ಎಲ್ಲರಿಗೂ ನಮಸ್ಕಾರ. ಭಾಳ ದಿನದಿಂದ ಸಾಕಷ್ಟು ಜನ ಕಮೆಂಟ್ ಬಾಕ್ಸ್ನಾಗ ಕೇಳಾಕತ್ತಿದ್ರಿ, ನಾವು ಓದನ್ನು ಆರಂಭ ಮಾಡ್ಬೇಕು ಅನ್ಕೊಂಡೀವಿ, ಒಂದು ಪುಸ್ತಕನ ಸಜೆಸ್ಟ್ ಮಾಡ್ರಿ ಅಂಥೇಳಿ. ಇದ್ರಕಿನ್ನ ಖುಷಿ ವಿಚಾರ ಬೇಕೇನ್ರಿ ಸಂಭ್ರಮಿಸ್ಲಿಕ್ಕೆ? ಓದುವ ಹವ್ಯಾಸವನ್ನು ರೂಢಿಸ್ಕೋಬೇಕು ಅನ್ನೋ ಮನಸ್ಸು ನಮ್ಮೊಳಗೆ ಮೂಡೈತಿ ಅಂತಂದ್ರೆ ನಾವು ಒಂದಲ್ಲ ಒಂದಿನ ಓದುಗರಾಗ್ತೀವಿ ಅನ್ನೋದು ಪಕ್ಕ. ಆದ್ರೆ ನಾವು ಓದಬೇಕು ಅಂದ್ಕೊಂಡು ಒಂದು ಪುಸ್ತಕನ, ಯಾವುದೋ ಒಂದು ಪುಸ್ತಕನ ರ್ಯಾಂಡಮ್ ಆಗಿ ಕೈಗೆ ಎತ್ಕೋತೀವಿ. ತೊಗೊಂಡ್ಮೇಲೆ ಒಂದು ನಾಲ್ಕೈದು ಪುಟ ಓದ್ತೀವಿ, ಯಾಕೋ ಭಾಳ ಬೇಸರ ಅನ್ನಿಸ್ಬಿಡ್ತದ, ಮುಚ್ಚಿಡ್ತೀವಿ. ಮುಂದೆ ಎಂದೂ ನಾವು ಪುಸ್ತಕ ತೆರೆಯೋ ಸಾಹಸನೇ ಮಾಡೋದಿಲ್ಲ. ಹಂಗೆ ಆಗಬಾರ್ದು ಅಂತಂದ್ರೆ ಮೊದಲ ಓದು ಯಾವಾಗಲೂ ಮೆಮೊರೇಬಲ್ ಆಗಿರಬೇಕು. ನಮ್ಮ ಮನಸ್ಸನ್ನು, ಮೆದುಳನ್ನು ಯಾವತ್ತೂ ಆವರಿಸ್ಕೊಂಡಿರಬೇಕು. ಅಂಥ ಓದು ನಮ್ಮದಾದಾಗ ನಾವು ಮತ್ತೊಂದು ಮತ್ತೊಂದು ಪುಸ್ತಕ ಓದ್ಕೊಂತ ಓದ್ಕೊಂತ ಓದುವ ಹವ್ಯಾಸವನ್ನು ರೂಢಿಸ್ಕೊಂಡು ಹೋಗ್ಲಿಕ್ಕೆ ಸಹಕಾರಿ ಆಗ್ತದೆ. ಅದಕ್ಕೆ ಒಂದು ಪ್ರಾಪರಾಗಿ ಒಂದು ಚಲೋ ವಿಡಿಯೋ ಮಾಡಬೇಕು ಅಂದ್ಕೊಂಡು ಒಂದಿಷ್ಟು ಜನರ ಮೇಲೆ ಕೆಲವಷ್ಟು ಪ್ರಯೋಗಗಳನ್ನು ನಾನು ಮಾಡಿ ಒಂದಿಷ್ಟು ಪುಸ್ತಕಗಳನ್ನು ಇವತ್ತು ಹೇಳಬೇಕು ಅಂತ ವಿಡಿಯೋ ಮಾಡಾಕತ್ತೀನಿ. ಈಗ ನಮ್ಮೆಲ್ಲರಿಗೂ ಆಸಕ್ತಿಯ ವಿಷಯಗಳು ಬೇರೆ ಬೇರೆ ಆಗಿರ್ತಾವ. ಹೆಣ್ಮಕ್ಳಿಗೆ ಒಬ್ಬ ಹೆಣ್ಣಿನ ಬದುಕಿನ ಕುರಿತು ಓದೋದು ಇಂಟ್ರೆಸ್ಟಿಂಗ್ ಅನಿಸ್ತದೆ, ಯಾಕಂದ್ರೆ ಅಲ್ಲಿ ಅಲ್ಲಿ ಅದು ನಮಗೆ ರಿಲೇಟ್ ಆಗ್ತಿರ್ತದೆ. ಸಣ್ಣ ಮಕ್ಕಳಿಗಂತೂ ಸಣ್ಣ ಮಕ್ಕಳ ಪುಸ್ತಕ ಸಾಕಷ್ಟು ಅದಾವ. ಅವ್ರಿಗೆ ನಾವು ಅವುಗಳನ್ನು ಓದಲಿಕ್ಕೆ ಬಾಲ್ಯದೊಳಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ ಅಂದ್ರೆ ಅವರು ಮುಂದೆ ಖಾಯಂ ಓದುಗರಾಗಿ ರೂಪುಗೊಳ್ತಾರೆ. ಇನ್ನು ಯುವಕರಿಗೆ ಓದಬೇಕು ಅನಿಸಿದಾಗ ಅವರಿಗೆ ಕೆಲವಷ್ಟು ಪ್ರೇಮ ಅಂಥ ಪುಸ್ತಕಗಳು ಇಷ್ಟ ಆಗ್ತಿರ್ತಾವ, ಕೆಲವು ಕಾದಂಬರಿಗಳು ಸೇರ್ತಿರ್ತಾವ. ಇಲ್ಲ ಅಂತಂದ್ರೆ ಕೆಲವಷ್ಟು ವ್ಯಕ್ತಿಗಳ ಆಟೋಬಯೋಗ್ರಫಿಗಳು, ಸ್ವಾಮಿ ವಿವೇಕಾನಂದ, ಅಬ್ದುಲ್ ಕಲಾಂ ಅಂಥವರೆಲ್ಲ ಇನ್ಸ್ಪೈರ್ ಆಗ್ತಿರ್ತಾರೆ. ಯುವಕರಿಗೆ ಹೊಸ ಹೊಸ ಸ್ಫೂರ್ತಿದಾಯಕ ಕತೆಗಳನ್ನು ಓದಬೇಕು, ಏನೋ ಒಂದು ಸಾಧಿಸಬೇಕು ಅನ್ನೋ ಮನಸ್ಸು ಮೂಡುವಂಥ ಸ್ಫೂರ್ತಿದಾಯಕ ಕತೆಗಳನ್ನು ಒಳಗೊಂಡಂಥ ಪುಸ್ತಕಗಳು ಇಂಟ್ರೆಸ್ಟಿಂಗ್ ಅನ್ನಿಸ್ತಿರ್ತಾವ. ಯಾರಿಗೆ ಕಾಡು, ಗಿಡ, ಮರ, ಪ್ರಾಣಿ, ಪಕ್ಷಿಗಳ ಬಗ್ಗೆ ಆಸಕ್ತಿ ಇರ್ತದ ಅವರಿಗೆ ಅಂಥ ಪುಸ್ತಕಗಳು ಸೇರ್ತಾವ. ಕೆಲವೊಬ್ಬರಿಗೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಪುಸ್ತಕಗಳು ಸೇರ್ತಿರ್ತಾವ. ಕೆಲವೊಬ್ಬರಿಗೆ ಪೌರಾಣಿಕ ಕತೆಗಳು ಇಷ್ಟ ಆಗ್ತಾವ. ನಮ್ಮ ಆಸಕ್ತಿಯ ವಿಷಯ ಯಾವುದು ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಆಮೇಲೆ ಯಾವ ಪುಸ್ತಕ ಓದಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು. ಈಗ ಫಸ್ಟೇ ನಾವು ದೊಡ್ಡ ಪುಸ್ತಕ ಓದ್ತೀನಿ ಅಂತಂದ್ರೆ ಆಗೋದಿಲ್ಲ. ಒಂದು ಸಣ್ಣ ಪುಸ್ತಕನ ಕೈಗೆತ್ಕೋಬೇಕು. ಅದು ಜಲ್ದಿ ಮುಗೀತದ ಮೊದಲನೇ ಕಾರಣ. ಇನ್ನೊಂದು, ಅದು ತಂತಾನೇ ಓದಿಸ್ಕೊಂಡು ಹೋಗುವಂಥದ್ದಾಗಿರಬೇಕು. ಒಂದು ಪುಸ್ತಕ ಒಂದು 8 ದಿನದಾಗ, ಒಂದು 15 ದಿನದಾಗ ನಾವು ಓದಿ ಮುಗಿಸ್ದೆ, ಒಂದು ತಿಂಗಳಿಗೆ ಒಂದು ಪುಸ್ತಕ ಮುಗಿಸ್ದೆ ಅನ್ನೋ ಖುಷಿ ನಮಗೆ ಮೂಡಬೇಕು. ಪುಟಗಳು ತಂತಾನೇ ಮುಂದೇನಾಯಿತು ಮುಂದೇನಾಯಿತು ಅನ್ನೋ ಕ್ಯೂರಿಯಾಸಿಟಿಯನ್ನು ನಮ್ಮಲ್ಲಿ ಹುಟ್ಟಿಸ್ಕೊಂತ ಓದಿಸ್ಕೊಂತ ಹೋಗ್ಬೇಕು. ಅಂದಾಗ ಮಾತ್ರ ನಾವು ಓದ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಮ್ಗೆ ಓದಿದ ಅನುಭವ ಇರುವುದಿಲ್ಲ, ಹೊಸದಾಗಿ ಓದನ್ನು ಆರಂಭ ಮಾಡಿರ್ತೀವಿ. ಈ ಎಲ್ಲ ಅಂಶಗಳನ್ನು ಗಮನದಾಗ ಇಟ್ಕೊಂಡು ನಾನು ಒಂದಿಷ್ಟು ಪುಸ್ತಕ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ಒಬ್ಬ ಹೆಣ್ಣಿಗೆ ತನ್ನ ಅಂತರಂಗವನ್ನು ಕಾಡುವಂಥ ಕತೆಗಳನ್ನು ಓದಬೇಕು. ಇಲ್ಲ ಯಾವುದೇ ಹೆಣ್ಣು ಗಂಡು ಭೇದ ಇರಲಾರ್ದೆ, ವಯಸ್ಸಿನ ಮಿತಿ ಇರಲಾರ್ದೆ, ಸಣ್ಣವ್ರು ಹಿಡ್ಕೊಂಡು ವಯಸ್ಸಾದವ್ರ ತನಕ ಎಲ್ಲರಿಗೂ ಓದಿಸ್ಕೊಂಡು ಹೋಗುವಂಥ ಒಂದು ಪುಸ್ತಕ ಡಾಕ್ಟರ್ ಅನುಪಮಾ ನಿರಂಜನ್ ಅವರ ಮಾಧವಿ. ಈ ಒಂದು ಕಾದಂಬರಿ ಓದಿದೆ ಅನ್ನೋ ಖುಷಿ ನಮ್ಮೊಳಗಿರ್ತದ. ಅದಲ್ಲದೆ ತಂತಾನೇ ಓದಿಸ್ಕೊಂಡು ಹೋಗುವಂಥ ಶಕ್ತಿ ಈ ಪುಸ್ತಕಕ್ಕೈತಿ. ಒಂದು ಪೌರಾಣಿಕ ಕಾದಂಬರಿ ಓದಾಕತ್ತೀನಿ ಅನ್ನಿಸ್ತದ, ಆದ್ರೆ ಅದ್ರೊಳಗೆ ವೈಜ್ಞಾನಿಕ ಸತ್ಯತೆನೂ ಅಡಗ್ಯದ. ಒಳ್ಳೆ ಓದನ್ನು ನೀಡುವಂಥ ಒಂದು ಚಂದದ ಓದಿಗೆ ನಮಗೆ ಮುನ್ನುಡಿ ಹಾಕುವಂಥ ಪುಸ್ತಕ ಮಾಧವಿ. ಎಲ್ಲ ವಯಸ್ಸಿನವರು ಓದಿದಾಗ ಮೊದಲ ಓದನ್ನು ಖುಷಿ ಪಡಿಸುವಂಥ ಪುಸ್ತಕ ಇದಾಗಿದ್ದು, UPSC Kannada ಸಾಹಿತ್ಯ ವಿಷಯಕ್ಕೆ ಇದು ಸಿಲೆಬಸ್ ಕೂಡ ಆಗೈತಿ. ಇನ್ನು ನಮ್ಗೆ ಭಾಳ ಬೇಡ, ದಿನ ಒಂದೊಂದು ಚಾಪ್ಟರ್ ಥರ ಒಂದೊಂದು ಕತೆಗಳನ್ನು ಓದ್ಕೊಂತ ಹೋಗಬೇಕು ಅಂದ್ರೆ AR Manikanth ಅವರು ಹೇಳಿ ಮಾಡಿಸಿದಂಥ ಲೇಖಕರು ಮೊದಲ ಓದುಗರಿಗೆ. ಅವರ ಎಲ್ಲ ಪುಸ್ತಕಗಳು ತಂತಾನೇ ಓದಿಸ್ಕೊಂಡು ಹೋಗ್ತಾವ. ಆದ್ರೆ ಕೆಲವೊಬ್ಬರಿಗೆ ನಾನು ಕೇಳ್ದಂಗೆ ಅದ್ರಾಗ ಏನು ಅಂಥದೈತಿ ಅಂತ ಅನ್ಸೋಂಥವ್ರು ಅದಾರ. ಆದ್ರೆ AR Manikanth ಅವರ ಮನಸ್ಸು ಮಾತನಾಡಿತು ಪುಸ್ತಕ ನಮಗೆ ಸಾಕಷ್ಟು ಸ್ಫೂರ್ತಿದಾಯಕ ಕತೆಗಳನ್ನು, ಬದುಕಿನಾಗ ಹುಮ್ಮಸ್ಸನ್ನು ಮೂಡಿಸುವಂಥ ಅಂಶಗಳನ್ನು ಒಳಗೊಂಡಂಥ ಪುಸ್ತಕ ಐತಿ. ದಿನ ಒಂದೊಂದೇ ಓದಿದ್ರು ಒಂದು ತಿಂಗಳನಾಗ ಮುಗಿದು ಹೋಗ್ಬಿಡ್ತದ. ಒಂದು ತಿಂಗಳಿಗೆ ಒಂದು ಪುಸ್ತಕ ಓದ್ದೆ ನಾನು ಅನ್ನೋ ಖುಷಿ ನಮಗೆ ಸಿಗ್ತದ. ಮನಸ್ಸು ಮಾತಾಡಿತು ಮೊದಲ ಓದುಗರು ಆಯ್ಕೆ ಮಾಡ್ಕೊಳ್ಳಬಹುದಾದಂಥ ಒಂದು ಚಂದದ ಪುಸ್ತಕ. ಇನ್ನು ಯುವಕರಾಗಿದ್ರ ಯುವಕರಿಗೆ ಪ್ರೀತಿ ಪ್ರೇಮದ ಬಗ್ಗೆ ಒಂದು ಸ್ವಲ್ಪ ಜಾಗೃತಿಯನ್ನು ಮೂಡಿಸುವಂಥದ್ದು ಒಂದು ಚಂದದ ಕಾದಂಬರಿ ರವಿ ಬೆಳಗೆರೆ ಅವರ ಹೇಳಿ ಹೋಗು ಕಾರಣ. ಇದು ಕೂಡ ತಂತಾನೇ ಓದಿಸ್ಕೊಂಡು ಹೋಗ್ತದ. ಪ್ರೇಮ ಸಂಬಂಧಪಟ್ಟಂಥ ವಿಷಯವನ್ನು ಹೊಂದದ, ಯುವಕರಿಗೆ ಇಷ್ಟ ಆಗುವಂಥ ಆಮೇಲೆ ಎಚ್ಚರಿಕೆಯನ್ನು ನೀಡುವಂಥ ಒಂದು ಪುಸ್ತಕ. ನಾವು ದೊಡ್ಡದು ಒಂದು ಪುಸ್ತಕ ಓದಿ ಮುಗಿಸ್ದೆ ಅನ್ನೋ ಸಮಾಧಾನ ಇರ್ತದೆ. ಮೊದಲೇ ಓದಿ ನಾ ರವಿ ಬೆಳಗೆರೆ ಅವರನ್ನು ಓದಿದೆ ಅನ್ನೋ ಖುಷಿನೂ ಒಂದು ಕಡೆ ಇರ್ತದೆ. ವಯಸ್ಸಾದವರು ಪುಸ್ತಕ ಓದೋದು ನಾ ನೋಡ್ತಿದ್ದಂಗೆ ಭಾಳ ಕಡಿಮೆ, ಬೆರಳೆಣಿಕೆ ಎಷ್ಟು ಜನ ಅಷ್ಟೇ ಅದಾರ. ಕಣ್ಣು ಕಾಣಿಸೋದಿಲ್ಲ ಅಂತ ನೆಪ ಹೇಳ್ತಾರ, ಇಲ್ಲ ಮೊಬೈಲ್ ಫೋನಿಗೆ ಅಡಿಕ್ಟ್ ಆಗಿರ್ತಾರ, ಫೋನ್ನಾಗ ರೀಲ್ಸ್ ನೋಡ್ತಿರ್ತಾರ, ಯೂಟ್ಯೂಬ್ನಾಗ ಅವು ಇವು ವಿಡಿಯೋಗಳು ನೋಡ್ತಿರ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿರ್ತಾರೆ. ಅವರಿಗೂ ನಾನು ಓದಬೇಕಲ್ಲ, ನನ್ನ ನೋಡಿ ನನ್ನ ಮೊಮ್ಮಕ್ಕಳು ಕಲಿತಾರಲ್ಲ ಅಂತ ಅನ್ನಿಸ್ತಿರ್ತದೆ. ವಯಸ್ಸಾದವರಿಗೆ ಅವರ ಮನಸ್ಥಿತಿಗೆ ಹೊಂದುವಂಥ ಒಂದು ಪುಸ್ತಕ ವೀರಲೋಕ ಪ್ರಕಾಶನದವರು ಪಬ್ಲಿಷ್ ಮಾಡಿದಂಥ ಮುಸ್ಸಂಜೆ ಮಾತು. ನಾವು ಒಳ್ಳೆಯ ಹವ್ಯಾಸವನ್ನು ರೂಢಿಸ್ಕೊಳಿಕತ್ತೀವಿ ಅಂತಂದ್ರೆ ಅದಕ್ಕೆ ವಯಸ್ಸಿನ ಹಂಗೆ ಯಾಕ್ರಿ? ಎಲ್ಲ ವಯಸ್ಸಿನಾಗೂ ನಾವು ಯಾವ್ದು ಬೇಕಾದ ಹವ್ಯಾಸವನ್ನು ರೂಢಿಸ್ಕೋಬೋದು. ರಿಟೈರ್ಮೆಂಟ್ ಆಯಿತು, ಮನ್ಯಾಗ ಕುಂತು ಬೇಸರ ಆಗ್ಯದ, ಮೊಮ್ಮಕ್ಕಳ ಜೊತೆ ಹೆಂಗೆ ಬರಿಬೇಕು, ನಮ್ಮ ಮಕ್ಕಳ ಜೊತೆ ನಾವು ಹೆಂಗೆ ವ್ಯವಹರಿಸಬೇಕು, ಯಾವ ರೀತಿ ತಾರತಮ್ಯ ಮಾಡ್ಲಾರ್ದಂಗೆ ನಮ್ಮ ಬದುಕನ್ನು ನಾವು ಕಟ್ಕೋಬೇಕು, ನಮ್ಮ ಮುಪ್ಪನ್ನು ನಾವು ಎಷ್ಟರ ಮಟ್ಟಿಗೆ ಸಂಭ್ರಮಿಸಬೇಕು ಅನ್ನೋದೆಲ್ಲವನ್ನ ಭಾಳ ಚಂದ ಮಾಡಿ ಬರ್ದಾರ ಮುಸ್ಸಂಜೆ ಮಾತು. ವಯಸ್ಸಾದವರು ಅಂತಲ್ಲ, ಎಲ್ಲರೂ ಓದಬಹುದಾದಂಥ ಪುಸ್ತಕ, ವಯಸ್ಸಾದವರಿಗೆ ಕನೆಕ್ಟ್ ಆಗುವಂಥ ಪುಸ್ತಕ. ಅವರು ಖಾಯಂ ಓದುಗರಾಗಿ ರೂಪುಗೊಳ್ತಾರ ಅನ್ನೋದು ನನ್ನ ಅನಿಸಿಕೆ. ಇನ್ನು ತೇಜಸ್ವಿ ಅವರ ಪುಸ್ತಕಗಳು ಅಂತೂ ಮೊದಲ ಓದುಗರಿಗೆ ಹೇಳಿ ಮಾಡಿಸಿದ ಪುಸ್ತಕ. ಅದ್ರಾಗೂ ಸಾಕಷ್ಟು ಪುಸ್ತಕಗಳನ್ನು ನಿಮಗೆ ಸಜೆಸ್ಟ್ ಮಾಡ್ತಾರೆ ಸಾಕಷ್ಟು ಜನ. ನಾನು ಸಜೆಸ್ಟ್ ಮಾಡೋದು ಪರಿಸರದ ಕತೆ. ನಾನ್ ರೀಡರ್, ಒಬ್ಬ ಓದುಗರಲ್ಲದ ನನ್ನ ಪತಿ ರಾಯರಿಗೆ ಕೊಟ್ಟಾಗ ಈ ಪುಸ್ತಕ ಅವರು ಓದಿ ಮುಗಿಸಿದ್ರು. ಅಂದ್ರೆ ಅರ್ಥ ಮಾಡ್ಕೊಳ್ರಿ, ನಾ ಓದುವ ಹವ್ಯಾಸವನ್ನು ರೂಢಿಸ್ಕೋಬೇಕು ಅನ್ನಕತ್ತೀನಿ, ಮೊದಲು ಓದ ಆರಂಭ ಮಾಡಬೇಕು ಅಂದ್ಕೊಂಡಿನಿ ಅಂತಂದ್ರೆ ಪರಿಸರದ ಓದು, ಪರಿಸರದ ಕತೆ ನೀವು ಓದಿ ಮುಗಿಸ್ತೀರಿ. ಅಷ್ಟು ಚಂದದ ಪುಸ್ತಕ ಐತಿ. ತೇಜಸ್ವಿ ಅವರ ಪುಸ್ತಕ ಓದ್ದೆ ನಾನು ಫಸ್ಟಿಗೆ ಅನ್ನುವ ಆ ಖುಷಿನೂ ನಿಮ್ಮೊಳಗಿರ್ತದ, ತಂತಾನೆ ಪುಸ್ತಕ ಓದಿಸ್ಕೊಂಡು ಹೋಗುವಂಥ ಶಕ್ತಿನೂ ಒಳಗೊಂಡದ. ಆಮೇಲೆ ನಮ್ಮ ದಿನ ರಾತ್ರಿ ಮಕ್ಕೊಳ್ಳುವಾಗ ಒಂದು 10 ನಿಮಿಷನಾಗ ಓದಿ ಮುಗಿಸುವಂಥ ಪುಸ್ತಕಗಳು ಚೂಸ್ ಮಾಡ್ಕೊಳ್ಳೋದು ಬೆಟರ್. ಯಾಕಂದ್ರೆ ನಾವು ಈಗ ಮೊದಲ ಹೆಜ್ಜೆ ಇಡ್ತಿರ್ತೀವಿ ಓದಿನ ಹವ್ಯಾಸಕ್ಕೆ. ಅಂಥದ್ರೊಳಗೆ ಈ AR Manikanth ಅವರು, ಎಸ್ ಷಡಕ್ಷರಿ ಅವ್ರದ್ದು, ಗುರುರಾಜ್ ಕರ್ಜಗಿ ಅವ್ರದ್ದು, ಇವ್ರದ್ದು ಪುಸ್ತಕಗಳು ಒಂದೊಂದೇ ಪೇಜಿನ, ಒಂದೆರಡು ಮೂರು ಪೇಜಿನ ಲೇಖನಗಳನ್ನು ಹೊಂದಿದ ಪುಸ್ತಕಗಳದಾವ. ಅವನು ಚೂಸ್ ಮಾಡ್ಕೋಬೋದು. ಆಮೇಲೆ ಪ್ರಕಾಶ್ ರೈ ಅವರು ಎರಡು ಪುಸ್ತಕ ಅದಾವ, ಅವರವರ ಭಾವಕ್ಕೆ ಇರುವುದೆಲ್ಲವ ಬಿಟ್ಟು. ಎರಡೂ ಪುಸ್ತಕ ಭಾಳ ಚಂದ ಬರ್ದಾರ. ಒಂದೊಂದು ಬಿಡಿ ಬಿಡಿ ಕತೆಗಳದಾವ, ಅವರ ಅನುಭವಗಳದಾವ, ಆ ಲೇಖನಗಳದಾವ. ಅವುಗಳನ್ನು ಓದೋದ್ರ ಮುಖಾಂತರ ಒಂದು ಲೇಖನ ಓದಿ ಮುಗಿಸಿದ್ಮೇಲೆ ಇನ್ನೊಂದು ಓದಬೇಕು ಅನ್ನೋ ಮನಸ್ಸು ನಮ್ಮೊಳಗೆ ಮೂಡಿಸುವಂಥ ಪುಸ್ತಕ ಇವಾಗಿದ್ದು, ಇದನ್ನು ನೀವು ಮೊದಲ ಓದಿಗೆ ಆಯ್ಕೆ ಮಾಡಿಕೊಳ್ಳಬಹುದಾದಂಥ ಪುಸ್ತಕ ಆಗ್ಯದ. ಇನ್ನು ದೊಡ್ಡ ದೊಡ್ಡ ಕಾದಂಬರಿನೇ ಓದಬೇಕು ಅಂತಿದ್ರೆ ವಸುಧೇಂದ್ರ ಅವರ ತೇಜೋ ತುಂಗಭದ್ರ ದೊಡ್ಡ ಕಾದಂಬರಿ, ಒಂದು ತಿಂಗಳಿಲ್ಲ 15 ದಿನದ ಅವಧಿನಾಗ ನೀವು ಓದಿ ಮುಗಿಸ್ತೀರಿ ಅನ್ನೋ ನಂಬಿಕೆ ನನಗದ. ಯಾಕಂದ್ರೆ ಅಷ್ಟು ಚಂದ ಬರ್ದಾರ ಅವರು. ಇತಿಹಾಸ ಓದ್ಲಿಕತ್ತೀವೋ, ವಿಜ್ಞಾನ ಓದ್ಲಿಕತ್ತೀವೋ, ಅಥವಾ ಈ ಟ್ರಾವೆಲ್ ಸ್ಟೋರಿ ಓದಾಕತ್ತೀವೋ ಏನೂ ಅರ್ಥ ಆಗೋದಿಲ್ಲ. ಆದ್ರೆ ಅಷ್ಟು ಚಂದ ಓದಿಸ್ಕೊಂಡು ಹೋಗ್ತದ. ಅಂತ ಒಂದು ಕಾದಂಬರಿನೇ ಓದಬೇಕು ಅನ್ಸಿತ್ತಂದ್ರೆ ತೇಜೋ ತುಂಗಭದ್ರ ಓದ್ರಿ. ಇವು ಕೆಲವು ಪುಸ್ತಕಗಳು ಮೊದಲ ಓದಿಗೆ ಹೇಳಿ ಮಾಡಿಸಿದಂಥ ಪುಸ್ತಕಗಳು. ಇನ್ನು ಸಾಕಷ್ಟು ಪುಸ್ತಕಗಳ ಬಗ್ಗೆ ಕೆಲವು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು, ವಚನ ಸಾಹಿತ್ಯವನ್ನು ಎಲ್ಲವನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ನಾನು ಸದಾ ಉತ್ಸುಕಳಾಗಿದ್ದೀನಿ. ನಿಮ್ಮ ಬೆಂಬಲ, ಪ್ರೀತಿ, ಪ್ರೋತ್ಸಾಹ ಇರಲಿ. ನಿಮಗೆ ನಾ ಹೇಳುವ ವಿಷಯಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ. ಧನ್ಯವಾದ.